ಎಲ್ಲರಿಗೂ ನಮಸ್ಕಾರ. ಸಕಲೇಶಪುರ ಪಟ್ಟಣದಲ್ಲಿ ಬೀದಿ ನಾಯಿ ಸಮಸ್ಯೆ ತುಂಬ ಮಿತಿಮೀರಿದೆ. ಇದಕ್ಕೆ ಕಾರಣ ಸಕಲೇಶಪುರದ ಪುರಸಭೆ. ಆದರೆ ಈ ಪುರಸಭೆ ಏನು ಮಾಡ್ತಾ ಇದೆ ಅಂತ ಹೇಳಿದ್ರೆ, ಒಂದು ಪಲಾಯನವಾದ ಮಾಡ್ತಾ ಇದೆ. ಇದಕ್ಕೂ ನಮಗೂ ಸಂಬಂಧನೇ ಇಲ್ಲ, ಬೀದಿ ನಾಯಿಗಳನ್ನು ಹಿಡಿಬೇಡಿ ಅಂತ ಹೇಳಿ ಪ್ರಾಣಿ ದಯಾ ಸಂಘದವ್ರು ಹೇಳ್ತಾ ಇದ್ದಾರೆ ಅಂತ ಹೇಳಿ ಜನಗಳಲ್ಲಿ ಸುಳ್ಳು ಸುದ್ದಿನ ಹಬ್ಬಿಸ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಕೆಲವು ವಿಚಾರಗಳನ್ನು ಹೇಳ್ತಾರೆ. ಎರಡು ಸಾವಿರದ ಹದಿನೆಂಟರಲ್ಲಿ ಒಂದು ಹಗರಣ ನಡೆದಿತ್ತು. ಬೀದಿ ನಾಯಿಗಳನ್ನು ಹಿಡಿದು ನಾವು ಬೇರೆ ಕಡೆ ಸಾಗಣೆ ಮಾಡಿದ್ದೀವಿ ಅಂತ ಹೇಳಿ ಪುರಸಭೆಯವರು ದುಡ್ಡು ತಂದಿದ್ರು. ಸುಮಾರು ಒಂದು ಲಕ್ಷ ರೂಪಾಯಿನ ಆವಾಗ ಅವರು ಹಣ ಹಣ ಮಾಡ್ಕೊಂಡಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ನಾನು ಮತ್ತು ನಮ್ಮ ಸ್ನೇಹಿತರು ಮಾಹಿತಿ ಹಕ್ಕಲ್ಲಿ ಹಾಕಿದಾಗ ನಮಗೆ ಗೊತ್ತಾಯಿತು ಬೀದಿ ನಾಯಿಗಳೇ ಅವ್ರು ಹಿಡಿದಿತ್ತಿಲ್ಲ ಅಂತ ಹೇಳಿ. ಅದಕ್ಕೆ ನಾವು ನೀವು ಎಲ್ಲಿ ಬೀದಿ ನಾಯಿಗಳನ್ನು ಹಿಡಿದ್ರಿ, ಅದಕ್ಕೆ ಸಾಕ್ಷಿ ಕೊಡಿ ಅಂತ ಕೇಳಿದ್ರು. ಆದರೆ ಅದಕ್ಕೆ ಸಾಕ್ಷಿ ಆಧಾರಗಳು ಏನೋ ಅವರು ಕೊಡಲಿಲ್ಲ. ಕೊನೆಗೆ ಅವರು ಹೇಳಿದ್ರು, ನಾವು ಬೀದಿ ನಾಯಿನ ಹಿಡಿದು ಹೂತಾಕಿದ್ದೀವಿ ಅಂತ ಹೇಳಿದ್ರು. ಅದಾದ ನಂತರ ಅದ್ರ ಮೇಲೆ ಒಂದು ಕೇಸ್ ಆಯಿತು. ಕೇಸ್ ಆದಾಗ ಅಲ್ಲಿ ಹೂತಿದಂತಹ ಜಾಗನ ತೆಗೆದ್ರು ಪೊಲೀಸ್ನವರು. ಅವ್ರು ಹೇಳಿದಂತಹ ಜಾಗದಲ್ಲಿ ಹೋಗಿ ತೆಗೆದಾಗ ಅಲ್ಲೂ ಕೂಡ ಬೀದಿ ನಾಯಿಗಳು ಸಿಗಲಿಲ್ಲ. ಹಾಗಾಗಿ ನಾವು ಅದಕ್ಕೆ ಕೇಸ್ ಹಾಕಿದ್ವು. ಇದು ಸುಳ್ಳು ಹೇಳ್ತಾ ಇದ್ದಾರೆ, ಪುರಸಭೆಯವರು ಹಣ ತಿನ್ನೋದಕ್ಕೋಸ್ಕರ ಬೀದಿ ನಾಯಿಗಳನ್ನ ಬಳಸ್ಕೋತಾ ಇದ್ದಾರೆ ಅಂತ ಹೇಳಿದ್ರು. ಸಕಲೇಶಪುರದ ಪುರಸಭೆ ಏನಪ್ಪಾ ಅಂತ ತುಂಬಾ ಕೆಟ್ಟ ಪುರಸಭೆ ಅದು. ಇದು ಏನ್ ಮಾಡೋದಕ್ಕೂ ಹೆಸರಿಲ್ಲ. ದುಡ್ಡಿಗೋಸ್ಕರ ಕಸದ ಹೆಸರಲ್ಲಿ ದುಡ್ಡು ತಿಂತಾರೆ ನಿಮಗೆಲ್ಲ ಗೊತ್ತಿದೆ. ಸಕಲೇಶಪುರದಲ್ಲಿ ಇಷ್ಟೊಂದು ಸಮಸ್ಯೆ ಇದೆ ಕಸದು, ಅದನ್ನ ಯಾಕೆ ಇತ್ಯರ್ಥ ಮಾಡ್ತಾ ಇಲ್ಲ ಅಂದ್ರೆ ನಮಗೆಲ್ಲ ಕಸ ಆಗಿ ಕಂಡ್ರೆ ಈ ಪುರಸಭೆಗೆ ಅದೊಂಥರ ಚಿನ್ನ ಕಂಡ ಕಾಣುತ್ತೆ. ಅದರ ಹೆಸರಲ್ಲಿ ಪ್ರತಿ ತಿಂಗಳು ಲಕ್ಷಾಂತರ ರೂಪಾಯಿ ಬಿಲ್ ಮಾಡ್ಕೊಂಡು ತಿಂತಾರೆ. ಹಾಗಾಗಿ ಕಸದಲ್ಲೂ ಕೂಡ ಅವರು ತಿಂತಾರೆ. ಗೊತ್ತರೆ ಹೇಳ್ಬಾರ್ದು, ನಾವು ಮುನ್ಸಿಪಾಲ್ಟಿ ಕಸಲ್ಲೂ ಕೂಡ ಹಣ ಮಾಡ್ಕೊಂಡು ತಿನ್ನುವಂತ ದುಷ್ಟ ಕೂಡ ಮುನ್ಸಿಪಾಲ್ಟಿ ಒಳಗಡೆ ಇದ್ದಾರೆ. ಇದೇ ರೀತಿ ಬೀದಿ ನಾಯಿಗಳ ಹೆಸರಲ್ಲಿ ಎರಡು ತಿಂಗಳಿಗೆ ಮೂರು ತಿಂಗಳಿಗೆ ಒಂದ್ಸತಿ ಬಿಲ್ ಮಾಡ್ಕೊಂಡು ತಿಂತಾ ಇದ್ದಾರೆ. ಇದನ್ನ ನಾವು ಎರಡ್ ಸಾವಿರದ ಹದಿನೆಂಟರಲ್ಲಿ ನಿಲ್ಲಿಸಿದ್ವು. ಈ ಪ್ರಕರಣದಲ್ಲಿ ಒಂದು ತಿರುವು ತಗೊಳ್ತು. ಇದು ಪತ್ರಿಕೆ ಒಳಗಡೆ ಸುದ್ದಿ ಆದಾಗ ಪ್ರಾಣಿ ದಯಾ ಸಂಘದವರು ಇಲ್ಲಿಗೆ ಆಗಮಿಸಿದ್ರು. ಅವರು ಮುನ್ಸಿಪಾಲ್ಟಿ ಏನು ನಾವು ಹಿಡಿದು ಬಿಟ್ಟಿದೀವಿ, ಅದನ್ನ ಸಾಯಿಸಿದೀವಿ, ಗುಂಡಿ ತೋಡು ಹಾಕಿದೀವಿ ಅಂತ ಹೇಳಿದ್ರು. ತನಿಖೆಗೂ ಕೂಡ ಅವರು ಹಾಕಿದ್ರು. ಪ್ರಾಣಿ ದಯಾ ಸಂಘದ ಹರೀಶ್ ಅಂತವರು ಹರೀಶ್ ಅನ್ನೋರು ಇದಕ್ಕೆ ಒಂದು ಅಪ್ಲಿಕೇಶನ್ ಕೂಡ ಕೊಟ್ಟರು ಮುನ್ಸಿಪಾಲ್ಟಿಗೆ ಮತ್ತು ಪೊಲೀಸ್ ಸ್ಟೇಷನ್ಗೆ ಕೊಟ್ಟರು. ನಾವು ಪ್ರಾಣಿ ದಯಾ ಸಂಘದವರು ಇವರು ಸಾಯಿಸಿದ್ದಾರೆ ಅಂತ. ಸಂದರ್ಭದಲ್ಲಿ ಇವರು ಇಕ್ಕಟ್ಟಿಗೆ ಸಿಗಾಕೊಂಡು ಒಂದು ಕಡೆ ನಾವು ಹಾಕಿದ್ವು, ಎಲ್ಲಿ ಎಲ್ಲಿ ನೀವು ಬೀದಿ ನಾಯಿಗಳನ್ನ ಹಿಡಿದಿದ್ದೀರಿ, ಏನ್ ಮಾಡಿದಿರಿ, ಅದಕ್ಕೆ ಸಾಕ್ಷಿ ಕೊಡಿ ಅಂತ ನಾವು ಕೇಳ್ತಾ ಇದ್ವಿ. ಅದಕ್ಕೆ ಅವರು ನಾವು ಸಾಯಿಸಿದ್ದೀವಿ, ಹೊರಗಡೆ ಹಾಕಿದ್ದೀವಿ ಅಂತ ನಮ್ಮ ಹತ್ರ ಹೇಳ್ತಾ ಇದ್ರು. ಆದ್ರೆ ಪ್ರಾಣಿ ದಯಾ ಸಂಘದವರು ನೀವು ಹೊಡೆದಾಕಿದ್ರೆ ಹಾಕಿದ್ರೆ ಎಲ್ಲಿ ಹಾಕಿದ್ರಿ ಅಂತ ಹೇಳ್ತಾರೆ. ಈ ಪ್ರಕರಣ ಕೊನೆಗೆ ಸುಪ್ರೀಂ ಕೋರ್ಟ್ ಅಂತ ಹೋಯ್ತು. ನಾವು ಕೂಡ ಸುಪ್ರೀಂ ಕೋರ್ಟಲ್ಲಿ ಕೂಡ ಪ್ರಕರಣ ದಾಖಲು ಮಾಡ್ತೀವಿ. ಯಾಕೆಂದ್ರೆ ಇದು ಗೆಲ್ಲೇಬೇಕು, ಈ ಭ್ರಷ್ಟಾಚಾರನ ಹಿಡಿಯಲೇಬೇಕು ಅಂತ ಹೇಳಿ ನಾವು ಕೂಡ ಸುಪ್ರೀಂ ಕೋರ್ಟ್ ತನಕ ಹೋದ್ವು. ಅದಾದ ನಂತರ ಆವಾಗಿನ ಇದ್ದಂತಹ ಒಬ್ಬ ಚೀಫ್ ಆಫೀಸರು ಅವರು ಅಕಾಲಿಕ ಮರಣ ಹೊಂದಿದ್ರು. ಅದಾದ ನಂತರ ಈ ಕೇಸಲ್ಲಿಗೆ ಮುಗಿದೋಯ್ತು. ಆದರೆ ಇದಕ್ಕೆ ನ್ಯಾಯ ಇನ್ನೂ ಕೂಡ ನಮಗೆ ಸಿಕ್ಕಲಿಲ್ಲ. ಆದರೆ ಈ ಮುನ್ಸಿಪಾಲ್ಟಿ ಅವರು ಯಾವಾಗ ಈ ಬೀದಿ ನಾಯಿ ಹೆಸರಿನಲ್ಲಿ ಪ್ರತಿ ತಿಂಗಳು ಎರಡು ತಿಂಗಳಿಗೆ ಮೂರು ತಿಂಗಳಿಗೆ ಒಂದು ಲಕ್ಷ ಎರಡು ಲಕ್ಷ ಬಿಲ್ ಮಾಡಿ ತಿಂತಾ ಇದ್ರಲ್ಲ, ಇವರಿಗೆ ಅವರಿಂದ ಹೊಟ್ಟೆ ಉರಿ ಶುರುವಾಯಿತು. ಅದಾದ ನಂತರ ಇದು ಬೀದಿ ನಾಯಿಗಳನ್ನ ಹಿಡಿಯೋದನ್ನೇ ಬಿಟ್ಟು, ಬೀದಿ ನಾಯಿಗಳನ್ನ ಹಿಡಿಯೋದು, ಹೊರಗಡೆ ಸಾಗಣೆ ಮಾಡೋದನ್ನ ಬಿಟ್ಟರು. ಬಿಟ್ಬಿಟ್ಟು ಏನ್ ಮಾಡಿದ್ರು, ಇಲ್ಲಿ ಪ್ರಾಣಿ ದಯಾ ಸಂಘ ಅಂತ ಇದ್ದಾರೆ, ಇವರು ಬೀದಿ ನಾಯಿ ಹಿಡಿದ್ರೆ ಹಿಂಗ್ ಮಾಡ್ತಾರೆ ಹಿಂಗ್ ಮಾಡ್ತಾರೆ ಅಂತ ಸುಳ್ಳು ಹೇಳೋದಕ್ಕೆ ಶುರು ಮಾಡಿದ್ರು. ಇದು ವಾಸ್ತವ. ನಾವು ಇವತ್ತು ಹೇಳ್ತಾ ಇದೀವಪ್ಪ, ಆ ಟೈಮಲ್ಲಿ ನಾವು ನಮ್ಮ ಸ್ನೇಹಿತರುಗಳೆಲ್ಲ ನಾವೆಲ್ಲ ಒಂದು ಅರ್ಜಿ ಹಾಕಿ, ಮಾಹಿತಿ ಹಕ್ಕಲ್ಲಿ ಅರ್ಜಿ ಹಾಕಿ ನಾವು ಕೇಳಿದ್ದು ಸತ್ಯ. ಆದರೆ ಅವತ್ತು ಇವರು ಬೀದಿ ನಾಯಿಗಳನ್ನ ಹಿಡಿದಿತ್ತಿಲ್ಲ. ಬೀದಿ ನಾಯಿ ಹಿಡಿದಿದ್ದೀವಿ ಅಂತ ಹೇಳಿ ಅದರಲ್ಲಿ ದುಡ್ಡನ್ನ ಇವರು ತಿಂತಾ ಇದ್ದಾರೆ. ಇದು ಕೂಡ ಜಗಜ್ಜಾಹೀರಾಗಿದೆ, ಒಪ್ಕೊಂಡಿದ್ದಾರೆ ಅವ್ರ ಕೋರ್ಟಲ್ಲಿ. ನಾವು ಯಾವುದೇ ರೀತಿಯ ಬೀದಿ ನಾಯಿಗಳನ್ನ ಹಿಡಿದಿಲ್ಲ ಅಂತ ಕೂಡ ಒಪ್ಕೊಂಡಿದ್ದಾರೆ. ಯಾರೋ ಒಬ್ಬ ಕೇರಳದಲ್ಲಿ ಬಂದಂತ ಕಾಂಟ್ರಾಕ್ಟರ್ ಅವನ್ನ ಕರ್ಕೊಂಡ್ಬಂದ್ಬಿಟ್ಟು ಇವನು ಗುತ್ತಿಗೆದಾರ ಅಂತ ಹೇಳ್ತಾ ಇದ್ದಾರೆ. ಸಕಲೇಶಪುರದ ಕಾರ್ಪೊ ಕಾರ್ಪೊರೇಷನ್ ಬ್ಯಾಂಕಲ್ಲೂ ಕೂಡ ಅವ್ರಿಗೆ ಚೆಕ್ ಕೂಡ ಕೊಟ್ಟಿದ್ರು. ಇಲ್ಲಿ ತನಕ ಈ ಪ್ರಕರಣ ನಡೀತು. ಇವತ್ತು ನಾವು ಒತ್ತಾಯ ಮಾಡ್ತಾ ಇದ್ದೀವಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ನಾವು ಇವತ್ತು ಬಹಿರಂಗವಾಗಿ ಏನು ಒತ್ತಾಯ ಮಾಡ್ತಾ ಇದ್ದೀವಿ ಅಂತೆ, ಆ ದಿನ ನಾವು ಮಾಹಿತಿ ಹಕ್ಕಲ್ಲಿ ತಗೊಂಡಿದ್ದು ಸತ್ಯ, ಪತ್ರಿಕಾ ವರದಿ ಮಾಡಿದ್ದು ಸತ್ಯ. ಈಗ ನೀವು ಬೀದಿ ನಾಯಿಗಳನ್ನು ಹಿಡೀರಿ, ನೀವು ಹಿಡಿದು ಈ ಸಮಸ್ಯೆನ ಪರಿಹಾರ ಮಾಡಿ. ಇಂಡಿವಿಜುವಲ್ ಆಗಿ ವೈಯಕ್ತಿಕವಾಗಿ ಸಕಲೇಶಪುರದ ಪುರಸಭೆಯ ಅಧ್ಯಕ್ಷರಾದಂತಹ ಜ್ಯೋತಿಯವರು, ವಕೀಲರು ಜ್ಯೋತಿಯವರು ಬುದ್ಧಿವಂತರು, ಅವರಿಗೆ ನಾನು ಭೇಟಿ ಮಾಡಿದೆ. ಭೇಟಿ ಮಾಡ್ಬಿಟ್ಟು ಹೇಳಿದೆ, ನೋಡಿ ಮೇಡಮ್, ಬೀದಿ ನಾಯಿ ಸಮಸ್ಯೆ ತುಂಬಾ ಜಾಸ್ತಿ ಆಗಿದೆ, ಸುಮ್ಮನೆ ನೀವು ಇಲ್ಲ ಸಲದೆಲ್ಲ ಹೇಳ್ಬೇಡಿ, ನೀವು ಬೀದಿ ನಾಯಿಗಳನ್ನ ಸಮಸ್ಯೆನ ಪರಿಹಾರ ಮಾಡಿದ್ರೆ ಏನಾರು ಒಂದು ಮಾಡಿ, ನೀವು ಮೀಟಿಂಗ್ ಕೂತ್ ಮೇಲೆ ಅಲ್ಲಿ ಕೂತ್ಬಿಟ್ಟು ಏನಾರು ಒಂದು ಚರ್ಚೆ ಮಾಡಿ, ಇದು ಪರಿಹಾರ ಮಾಡಕ್ ಮಾಡಿ. ಏನು ಪರಿಹಾರ ಅಂತ ಹೇಳಿ, ಇದು ಕುಟುಂಬ ಚಿಕಿತ್ಸೆ, ಕುಟುಂಬ ನಿಯಂತ್ರಣ ಚಿಕಿತ್ಸೆ ಮಾಡೋದಕ್ಕೂ ಒಂದು ಅವಕಾಶ ಇದೆ, ಅದನ್ನು ಕೂಡ ಮಾಡಿ. ಹಿಂದೆ ನೀವು ಟೆಂಡರ್ ಕರೆದಿದ್ರಿ, ಆದ್ರೆ ಆ ಟೆಂಡರ್ನ ನೀವು ಸ್ವೀಕಾರ ಮಾಡಲಿಲ್ಲ. ಹಿಂದಿನ ಕೆಲವು ಸದಸ್ಯರು ಸ್ವೀಕಾರ ಮಾಡಿ, ಯಾಕೆ ಇವ್ರು ಯಾಕೆ ಸ್ವೀಕಾರ ಮಾಡೋದಿಲ್ಲ ಅಂತಂದ್ರೆ, ಒಂದು ನಾಯಿಗೆ ಹಿಡಿಯೋದಕ್ಕೆ ಆಪರೇಷನ್ ಮಾಡೋದಕ್ಕೆ ಇಷ್ಟು ಅಂತ ಹಣ ಇರುತ್ತೆ, ಅದರಲ್ಲಿ ಕಮಿಷನ್ ಬೇಕು ಇವರಿಗೆ. ಆ ಕಮಿಷನ್ ಹಣ ಸಿಗೋದಿಲ್ವಲ್ಲ ಅಂತ ಹೇಳಿ ಆ ಟೆಂಡರ್ ತಗೊಳ್ಳೋದೇ ಇಲ್ಲ. ಮತ್ತೆ ಹೇಳ್ತಾರೆ ಯಾರು ಟೆಂಡರ್ ಹಾಕಲಿಲ್ಲ ಅಂತ. ಸಕಲೇಶಪುರ ಟೆಂಡರ್ ಹಾಕಲಿಲ್ಲ ಅಂದ್ರೆ ಹಾಸನದಲ್ಲಿ ಯಾಕೆ ಟೆಂಡರ್ ಹಾಕಿದ್ರು? ಹಾಸನದಲ್ಲಿ ಯಾಕೆ ಬಂದು ಸುಮಾರು ಸಾವಿರಕ್ಕೂ ಹೆಚ್ಚು ನಾಯಿಗಳನ್ನ ಮಾಡಿದ್ದಾರೆ. ಹೊಳೆನರಸೀಪುರದಲ್ಲೂ ಕೂಡ ಆಗಿದೆ, ನಮ್ಮ ಜಿಲ್ಲೆಯ ಬೇರೆ ಬೇರೆ ಕಡೆಯಲ್ಲ ಆಗಿದೆ. ಸಕಲೇಶಪುರದಲ್ಲಿ ಮಾತ್ರ ಯಾಕೆ ಆಗೋದಿಲ್ಲ ಅಂತಂದ್ರೆ, ಇವರು ಬೀದಿಯ ನಾಯಿ, ಕಕ್ಕಸು, ಕಸ ಏನ್ ಸಿಕ್ಕಿದ್ರು ದುಡ್ಡು ಬರ್ಬೇಕು ಅಂತ ಇರೋ ಈ ಮನಸ್ಸುಗಳಿದಾವಲ್ಲ, ಹಾಗಾಗಿ ಬೀದಿ ನಾಯಿ ಸಮಸ್ಯೆಗಳನ್ನ ಪರಿಹಾರ ಮಾಡ್ತಾ ಇಲ್ಲ. ನಾವ್ ಹೇಳ್ತಾ ಇಷ್ಟೇ. ನಾ ನಾ ಇನ್ನೊಂದು ಮಾತು ಹೇಳ್ತೀನಿ, ಅಧ್ಯಕ್ಷರ ತಲೆ ಮೇಲೆ ಆಣೆ ಹಾಕ್ತಾರೆ ನಾನು. ಜ್ಯೋತಿ ಮೇಡಮ್, ನಿಮ್ಮ ತಲೆ ಮೇಲೆ ಆಣೆ ಆಗಲಿ ಹೇಳ್ತಾ ಇದ್ದೀನಿ, ನಾವು ಯಾವುದೇ ಕಾರಣಕ್ಕೂ ತೊಂದರೆ ಕೊಡಲ್ಲ, ನಾವು ಒಂದು ಲೈನ್ ಬರೆಯೋದೇ ಇಲ್ಲ, ಏನು ಬರೆಯೋದಿಲ್ಲ. ನೀವು ಬೀದಿ ನಾಯಿ ಸಮಸ್ಯೆನ ಪರಿಹಾರ ಮಾಡಿ. ನಿಮ್ಗೆ ಏನಾಗಿದೆ, ನಿಮಗೂ ಮಕ್ಕಳಿದ್ದಾರೆ, ಎಲ್ಲರೂ ಇದ್ದಾರೆ, ಬೀದಿಲಿ ಹೋಗೋ ನಾಯಿಗಳು ಮಕ್ಕಳಿಗೆ ಕಚ್ಚಿದ್ರೆ ಎಷ್ಟು ನೋವಾಗುತ್ತೆ ಅಂತ ನಮಗೆ ಗೊತ್ತು. ಆ ನೋವು ನಮ್ಗೆ ನೋಡೋಕ್ಕಾಗೋದಿಲ್ಲ. ದಿನಪತ್ರಿಕೆಯಲ್ಲಿ ನಾವು ಬರಿಬೇಕು. ಯಾಕೆ ಸಕಲೇಶಪುರಕ್ಕೆ ನೀವು ನೋವು ಕೊಡ್ತೀರಾ? ಮನುಷ್ಯರು ಓಡಾಡಂಗಿಲ್ವಾ ಬೀದಿಲಿ? ನಿಮ್ಮ ಜವಾಬ್ದಾರಿ ಇದು, ನಮ್ಮ ಜವಾಬ್ದಾರಿ ಅಲ್ಲ. ನೀವು ಪುರಸಭಾ ಅಧ್ಯಕ್ಷರಾಗಿದ್ರಿ, ವಕೀಲರಾಗಿದ್ರಿ, ಇದನ್ನು ಪರಿಹಾರ ಮಾಡಿ ಅಂತ ಹೇಳಿ ನೀವೊಂದು ಸಭೆ ಕರೀರಿ ಅಂತಾನು ಕೂಡ ಹೇಳ್ತಾರೆ. ಆ ಸಭೆಗೆ ಬೇಕಾದ್ರೆ ನಾವು ಭಾಗವಹಿಸ್ತೀವಿ, ಹೇಳ್ತೀವಿ ಅಂತ ಏನೂ ಕೂಡ ಏನೂ ಮಾಡಿಲ್ಲ. ಇವರು ಜ್ಯೋತಿ ಮೇಡಮ್ ಅಧ್ಯಕ್ಷರು, ವಕೀಲರಾಗಿದ್ದಾರೆ, ನಮ್ಗೆ ತುಂಬಾ ಪರಿಚಯ ಇರೋರು. ಇವರು ಕೂಡ ಏನೂ ಮಾಡಿಲ್ಲ, ಒಂದು ಸಭೆನೂ ಕೂಡ ಇವರು ಇವರು ಕರೀಲಿಲ್ಲ. ಯಾಕೆ ಹಿಂಗೆ ಮಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ಹಾಗಾಗಿ ಇವತ್ತು ನಾವು ಎಚ್ಚರಿಕೆ ಕೊಡ್ತಾ ಇದೀವಿ, ನೀವು ಈ ಬೀದಿ.